ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಅಣ್ಣ.
ಸರ್, ಒಂದು ಆಟೋ ಗಾಡಿ ಕಳಿಸ್ಕೊಡಿರಲ್ಲ?
ಹೌದು ಹೌದು.
ಮಾಡಲ್ ಎಷ್ಟು ಗಾಡಿ?
ಸರ್, ಟೂ ತೌಸಂಡ್ ಟೆನ್ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಆರ್ ಸಿ ಕಾರ್ಡ್ ಒಂದು ಐತೆ ಅಣ್ಣ ಅಷ್ಟೇ, ಡಾಕ್ಯುಮೆಂಟ್ಸ್ ಏನಿಲ್ಲ ಅದ್ರದ್ದು.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗೆ ಹಂಗೆ ಕೊಡ್ತೀವಿ ಅಣ್ಣ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಅಣ್ಣ, ಎಲ್ಲ ಕ್ಲಿಯರು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಅದು ತೋರ್ಸಲ್ಲ ಅಣ್ಣ ಅದು.
ಟೈರ್ ಕಂಡೀಷನ್?
ಟೈಯರು ಎರಡು ಹಿಂದೆಗಡೆ ಎರಡು ಹಾಕ್ಸ್ಬೇಕು, ಮುಂದೆಗಡೆ ಚೆನ್ನಾಗೈತೆ.
ಚೆನ್ನಾಗಿದೆಯಾ?
ಹಾ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಇಂಜಿನ್ ಕಂಡೀಷನ್ ಎಲ್ಲ ಪಕ್ಕ ಇದೆ. ಕ್ಲಚ್ ಲೋಡಿಂಗ್ ಹಾಕ್ಸ್ಬೇಕು, ಅದೊಂದು ಸಾವಿರ ರೂಪಾಯಿನ ಆಗುತ್ತೆ ಅಷ್ಟೇ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಮೈಲೇಜು ಒಂದು ನಲ್ವತ್ತು ಕೊಡುತ್ತಣ್ಣ.
ನಲವತ್ತು ಕೊಡ್ತದೆ.
L P G.
L P ಜಿನಾ?
ಹೌದು, ಫೋರ್ ಸ್ಟ್ರೋಕ್ ಗಾಡಿ.
ಹಾಂ ಹಾಂ ಹಾಂ.
ಹಾ.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ ಮ್ಯೂಸಿಕ್ ಪ್ಲೇಯರ್ ಹತ್ರ?
ಮ್ಯೂಸಿಕ್ ಏನಿಲ್ಲ, ಲೈಟಿಂಗ್ ಐತೆ ಒಳಗಡೆ ಅಷ್ಟೇ.
ಲೈಟಿಂಗ್ ಇದೆಯಾ?
ಹೌದು.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಪೀಣ್ಯ ಸೆಕೆಂಡ್ ಸ್ಟೇಜ್ ಅಣ್ಣ, ಬೆಂಗಳೂರು.
ಬೆಂಗಳೂರು.
ಹ್ಮ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ನಾವು ಅರವತ್ತೈದು ಹೇಳ್ತೀವಣ್ಣ, ಹೆಚ್ಚು ಕಮ್ಮಿ ಆಗುತ್ತೆ.
ಅರವತ್ತೈದು ಹೇಳ್ತೀರಾ, ನೆಗೋಷಿಯಬಲ್.
ಹ್ಮ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು ಅರವತ್ತು ಗಂಟೆ ಬಂದ್ರೆ ಬಿಟ್ಕೊಡ್ಬೋದಣ್ಣ.
ಒಂದು ಅರವತ್ತು ಸಾವಿರನಾ?
ಹಾ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾ, ಅಪ್ಡೇಟ್ ಮಾಡ್ತೀರಾ ಇವಾಗಣ್ಣ?
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಅಣ್ಣ, ಆಯ್ತಣ್ಣ.
Thank you.
ಹಾ ಅಣ್ಣ.